ಮರಳಿ ಸ್ವಾಗತ. ನೋಡಿ, ನಾನು ನಿನ್ನೆ ಇವತ್ತು ಎರಡು ದಿನನೂ ಸ್ವಲ್ಪ ತೀರ್ಥಹಳ್ಳಿ ಭಾಗದಲ್ಲಿ ಸಾಕಷ್ಟು ಜಮೀನು ನೋಡಲಿಕ್ಕೆ ಅಂತ ಓಡಾಡ್ತಾ ಇದ್ದೀನಿ. ಇವತ್ತು ಈ ಕಡೆ ಗಡಿಕಲ್ನಲ್ಲಿ ಬಂದಾಗ ಇದೊಂದು ಒಳ್ಳೆ property ನನಗೆ ಸಿಕ್ಕಿದೆ. ಮೂವತ್ತ ಏಳು ಗುಂಟೆ ರೆಕಾರ್ಡ್ ಇರುವಂಥ, ಬಾಗಾಯ್ತು ರೆಕಾರ್ಡ್ ಇರುವಂಥ ಪಟ್ಟ ಲ್ಯಾಂಡು, ಅಡಿಕೆ ತೋಟ ಇದೆ. ಪ್ಲಸ್ ಅದರಲ್ಲಿ ಒಂದು ಒಳ್ಳೆ ಅಚ್ಚುಕಟ್ಟಾದ ಒಂದು ಹಂಚಿನ ಮನೆ ಕೂಡ ಇದೆ. ಹಂಚಿನ ಮನೆ ಸದ್ಯಕ್ಕೆ ವಾಸ ಇದ್ದಾರೆ, ವಾಸಕ್ಕೆ ಯೋಗ್ಯವಾಗೂ ಇದೆ, ಚೆನ್ನಾಗೂ ಇದೆ. ಇದ್ರ ವಿಚಾರ ಏನು ಅಂತಂದರೆ ಹೈವೇ ಇಮಿಡಿಯೇಟ್ ಪಕ್ಕದಲ್ಲಿರೋದು. ಹೈವೇ ಅಂತಂದರೆ ನಿಮಗೀಗ ಇದು ಡಿಸ್ಟ್ರಿಕ್ಟ್ ಮೇಜರ್ ರೋಡ್, ಜಿಲ್ಲಾ ಮುಖ್ಯ ರಸ್ತೆ ಪಕ್ಕದಲ್ಲಿದೆ. ನೀವು ವೆಹಿಕಲ್ ಹೋಗೋ ಸೌಂಡ್ ಕೇಳ್ಬೋದು. ಪಕ್ಕದ ರೋಡ್ ಸೈಡಿಗೆ ನನಗೆ ಜಾಗ ಬೇಕು, ಎಲ್ಲ ಅಂಗಡಿ ಮಳಿಗೆಗಳು ಎಲ್ಲ ಹತ್ತಿರದಲ್ಲಿರಬೇಕು ಅನ್ನೋರು ತುಂಬ ಜನ ಕೇಳ್ತೀರಿ. ಅಂಥವರಿಗೆ ಹಂಡ್ರೆಡ್ ಪರ್ಸೆಂಟು ಇದು ಸೂಕ್ತವಾಗಿದೆ. ಇಮಿಡಿಯೇಟು ಬಂದು ಈ ಜಾಗ ನೋಡಿ, ಇದು ಜಾಗ ಉಳಿಯಲ್ಲ. ತಕ್ಷಣ ಬಂದು ಜಾಗ ನೋಡಿದ್ರೆ ಜಾಗ ನಿಮ್ದು ಹಾಕ್ಸ್ಕೊಳ್ಬೋದು. ಓಕೆ, ಮನೆ ಮುಂದೆ ಸಾಕಷ್ಟು ಜಾಗ, ವಿಶಾಲವಾದ ಅಂಗಳ ಇದೆ ಅಂಗಳ ಇದೆ. ಹಾಗೆಯೇ ರೋಡ್ ಸೈಡು ಇಲ್ಲಿ ಪಕ್ಕದಲ್ಲಿ ನೀವು ನೋಡೋದಾದರೆ ಇದೆ, ಆ ಕಡೆ ಮನೆಗಳು ಕಾಣ್ತಾ ಇದ್ದಾವಲ್ಲ, ಆ ರೋಡಿನ ಆ ಬದಿಯಲ್ಲಿರುವಂಥ ಜಾಗ ಅದು. ಅದ್ರ ಪಕ್ಕದಲ್ಲಿ ರೋಡು, ಇಮಿಡಿಯೇಟ್ ಈ ಬೌಂಡ್ರಿ. ಇಷ್ಟು ಒಳ್ಳೆ ಜಾಗ ಸಾಧಾರಣ ನಾನೊಂದು ಮೂರು ತಿಂಗಳಲ್ಲಿ ಹಾಕಿರುವಂಥ ಮೊದಲನೇ ಡೀಲ್ ಇದು, the best deal. ಮನೆ ಸುತ್ತ ಸಾಕಷ್ಟು ಜಾಗ ಇದೆ. ಮನೆ ಹಿಂಭಾಗದಲ್ಲಿ ಕೊಟ್ಟಿಗೆ, ಒಂದು ಸಂಸಾರಕ್ಕೆ ಸಾಕಾಗುವಷ್ಟು ಏನು ವ್ಯವಸ್ಥೆ ಬೇಕೋ ಎಲ್ಲದು ಮಾಡ್ಕೊಂಡಿದ್ದಾರೆ. Ready to move house.
ಇಷ್ಟೇ ಮೂವತ್ತೇಳು ಗುಂಟೆ ರೆಕಾರ್ಡ್, ತೋಟದ ರೆಕಾರ್ಡು. ಹಾಗೆಯೇ ಒಟ್ಟು ಒಂದು ಒಂದು ಕಾಲು ಎಕರೆ ಬೌಂಡ್ರಿ, ಒಂದು ಮನೆ. ಇಷ್ಟು ಇದರ ಮಾಹಿತಿ. ಬ್ಯೂಟಿಫುಲ್ ಡೀಲ್, ಅರವತ್ತು ಲಕ್ಷ ರೂಪಾಯಿ ಫೈನಲ್ ರೇಟು, ಹೆಚ್ಚು ಕಮ್ಮಿ ಇಲ್ಲ, ನೆಗೋಷಿಯೇಷನ್ ಇಲ್ಲ.
ಇದು.